ರೈತರಂತ ಅವ್ರ ಮುಖದಿಂದ ಪರಿಚಯ ಮಾಡ್ಕೊಂಡು. ನಮಸ್ಕಾರ ಸರ್.
ನಮಸ್ಕಾರ.
ಯಾವ ಸರ್ ಇದ?
ನಮ್ದು ಜಮಖಂಡಿ ತಾಲೂಕು ಬುದ್ನಿ ರೀ.
ಜಮಖಂಡಿ ತಾಲೂಕು ಬುದ್ನಿ ಅಂತ ಊರಿಗೆ ಬಂದೀವ್ರಿ. ನಿಮ್ಮ ಹೆಸರು ಸರ?
ಬಸವರಾಜ್ ಹುಣಸಿಕಟ್ಟಿ ರೀ.
ಬಸವರಾಜ್ ಹುಣಸಿಕಟ್ಟೆ. ಇವ್ರು ರೈತರು ಏನೈತಿ ನಮ್ಮ ಬಯೋಕಿಟ್ ಅಂತ ಯೂಸ್ ಮಾಡ್ರಿ. ಇದನ್ನ ಯೂಸ್ ಯಾವಾಗ ಹಿಡ್ಕೊಂಡು ಚಾಲೂ ಮಾಡ್ರಿ ಸರ?
ಇದು ಡಿಸೆಂಬರ್ 9ರಿಂದ ಚಾಲೂ ಮಾಡೀವಿ.
ಡಿಸೆಂಬರ್ 9ನೇ ತಾರೀಕು ಹಿಡ್ಕೊಂಡ್ ನಮ್ ಚಾಲೂ ಮಾಡ್ಯಾರ. ಇವತ್ತು ತಾರೀಕು ಎಷ್ಟು ಸರ?
5/5/1 2 ಅಂದ್ರೆ ಜನವರಿ 5 ರೀ.
ಹಾ, 2025. ಈಗ ಅಂದ್ರೆ 25 ದಿವಸ ಆತು ನಾವು ಬಂದ. ಈಗ ಫಸ್ಟ್ ಐತಿ ಬಂದಿದ್ದೀವಿ, ಫೋಟೋ ಹೊಡ್ಕೊಂಡಿದ್ವಿ, ವಿಡಿಯೋ ಮಾಡ್ಲಿಕ್ಕಿಲ್ಲ. ಈಗ ರಿಸಲ್ಟ್ ಎದ್ದ ಯಾವ ಯಾವ ರೀತಿ ಬಂದೈತೆ ರೈತರ ಮುಖಾಂತರ ಕೇಳಿ. ಹೆಂಗ್ ಬಂದ ಸರ್ ನೀವು?
ರಿಸಲ್ಟ್ ಚಲೋ ಬಂದೈತ್ರಿ. ಅಂದ್ರೆ ಹೆಚ್ಚ ಮರಿ ಬಂದೈತ್ರಿ.
ಮರಿ ಜಾಸ್ತಿ, ಮರಿ ಸ್ವಲ್ಪ ಕಿಟ್ಟ ಸರ್ ಕೊಡ್ರಿ. ಮರಿ ಸ್ವಲ್ಪ ಎಣಸಲ್ಲ, ಎಟೆಟ್ ಹೊಡದೈತೆ ಅನ್ನೋ ಗೊತ್ತಾಗದ್ರಿ. ಇದು ಗದಿ ಎಣಸಲ್ಲ. ಜೋರ್ಲಿ ಎಣಸ್ರಿ.
6, 8, 9, 10, 11, 12, 13, 14, 15, 16, 17, 18, 18 ಮರಿ ಹೊಡ್ದೈತಿ ನೋಡ್ರಿ ಸರ್.
18 ಏನೈತಿ ಮರಿ ಹೊಡೆದೈತಿ ನಿಮಗ?
ಹ್ಞೂ ರೀ.
ಓಕೆ ರೀ. ಈಗ ಒಂದ್ಸಲ ಡ್ರಿಂಚಿಂಗ್ ಮಾಡ್ಯಾರಿ, ಎರಡ್ ಸಲ ಸ್ಪ್ರೇ ಹೊಡೆದಾರಿ?
ಇಲ್ರಿ, ಎರಡು ಸಲ ಡ್ರಿಂಚಿಂಗ್ ರೀ, ಒಂದ್ ಸಲ ಸ್ಪ್ರೇ ಹೊಡಿ.
ಎರಡ್ ಸಲ ಡ್ರಿಂಚಿಂಗ್ ಮಾಡ್ರಿ, ಒಂದ್ ಸಲ ಸ್ಪ್ರೇ ಹೊಡೆದ್ರಿ. ಬಸ್ಟಕ್ಕೆ ಏನೈತಿ 18ರಿಂದ 21 ಗದಿಗೆ ಏನೈತಿ ಮರಿ ಹೊಡೆದೈತ್ರಿ.
ಹ್ಞೂ.
ಮತ್ತ ಕಬ್ಬ್ ಹೆಂಗೈತ್ರಿ? ಹಚ್ಚ ಹಸಿರು ಐತ್ರಲ್ಲ ರೀ?
ಹಾಂ, ಹಸಿರು ಐತ್ರಿ.
ಮತ್ತೆ ಎಲ್ಲಿ ಒಳಗ ಅಡಾಲ ರೀ ಫರ್ಕ?
ಅಡಾಲ್ ಆಗೈತ್ರಿ, ತುದಿ ಒಣಗಿಲ್ರಿ. ತುದಿ ಒಣಗಿತ್ರಿ ಮೊದಲ, ಈಗ ಅದು ಫುಲ್ ಕವರ್ ಆಗೈತ್ರಿ.
ತುದಿ ಮೊದಲಕ್ಕಿಲ್ಲಿ ಎಲ್ಲ ಸುತ್ತಮುತ್ತೆಲ್ಲ ತುದಿ ಒಣಗ್ತಾವ್ರಿ. ನಿಮ್ದು ಏನು ತಂಡಿ ದಿನಕ್ಕೆ ಒಟ್ಟ ತುದಿ ಒಣಗಿಲ್ಲ?
ಒಣಗಿಲ್ರಿ.
ಹಾ, ಓಕೆ. ಈಗ ಇದ ನಿಮ್ಗೆ ಹೆಂಗೈತ್ರಿ ಔಷಧ?
ಇದನ್ನ ಬಳಸೋದ್ರಿಂತ ಏನೈತ್ರಿ, ಹೆಚ್ಚ ಮರಿ ಬರ್ತೈತ್ರಿ.
ಹಚ್ಚ ಮರಿ ಬರ್ತೈತ್ರಿ.
ಎರಡನೇದ್ರಿ, ಕಲರ ಕಳ್ಕೊಂಗಿಲ್ರಿ.
ಕಾ ರೀ.
ಮತ್ತ ಮರಿ ಬಂದದ್ದು ಅಷ್ಟು ದಿಪ್ಪ ಮರಿ ಫುಲ್ ಮರಿ ಬಂದೈತ್ರಿ. ನಾ ಮರಿ ಹೊಡ್ಯಾಕ್ತೈತ್ರಿ.
ಮರಿ ಹೊಡ್ಯಾಕ್ತಿತ್ತು. ಮೊದ್ಲಕ್ಕೆ ಹೆಂಗಿತ್ರಿ ನಿಮ್ ಕಬ್ಬು ಇದನ್ನ ಬಸುಕಿತ್ತ ಮೊದ್ಲ?
ಮೊದಲ ಏನೈತ್ರಿ, ತುದಿ ಒಣಗಿ ಮರಿ ಒಂದ್ ಗದಿಗೆ ಎರಡು ಮೂರು ಅಷ್ಟ ಮರಿ ಐತ್ರಿ.
ಹಾ ಹಾ ಹಾ
ಅದ ಅಂಗ್ಲ ಕಾಂತೈತ್ರಿ. ಇದನ್ನ ಬಳಸಂತ್ಲೆ ಹೆಚ್ಚು ಮರಿ ಬಂದೈತ್ರಿ. ಕಲರ್ ಅಂತೂ ಫುಲ್ ಐತ್ರಿ.
ಕಲರ್ ಫುಲ್ ಐತ್ರಿ. ಮತ್ತೆ ಇಲ್ಲಿ ಸುತ್ತಮುತ್ತ ನಿಮ್ಮ ಮರಿಗುದ್ದಿ, ಜಮಖಂಡಿ ತಾಲೂಕು ಸುತ್ತಮುತ್ತ ರೈತರಿಗೆ ಏನು ಹೇಳ್ತೀರಿ ನಾವು?
ಅಂದ್ರೆ ಇದನ್ನ ಬಳಸೋದ್ರಿಂತ ಏನೈತ್ರಿ, ಹೆಚ್ಚ ನಮ್ಗ ಇಳುವರಿ ಅಂದ್ರ ಫಸ್ಟ್ ಬಳಸೋದ್ರಿಂತ ಮರಿ ಹೆಚ್ಚು ಬರ್ತೈತ್ರಿ.
ಹಾ, ಮರಿ ಹಚ್ಚಕೈತ್ರಿ.
ಮರಿ ಹೆಚ್ಚು ಬರ್ತೈತ್ರಿ. ಹೆಚ್ಚು ಮರಿ ಬರ್ತಂದ್ರೆ ಹೆಚ್ಚು ಕಬ್ಬ ಉತ್ಪಾದನೆ ಹೆಚ್ಚ.
ಹಾ, ವಾಣ ಐತ್ರಿ, ಕಬ್ಬ್ ಮರಿ ಹೊಡಿತೈತ್ರಿ, ಹೈಟ್ ಆಗೈತ್ರಿ.
ಆಗೈತ್ರಿ. ಮತ್ತ ಒಳ್ಳೆ ರಿಸಲ್ಟ್ ಬರ್ತೈತ್ರಿ.
200 ರೈತರಿಗೆಲ್ಲ ಚಲೋ ರಿಸಲ್ಟ್ ಐತಿ ಅಂತ ಹೇಳ್ತೀರಿ. ಇದು ಎಷ್ಟು ಎಕರೆ ಐತ್ರಿ ಸರ್ ಹಿಂಗ?
ಇದ 1.5 ಎಕರೆ ಐತ್ರಿ.
1.5 ಎಕರೆ ಐತ್ರಿ ಇದು. ಸುತ್ತಮುತ್ತ ಎಲ್ಲ 1.5 ಎಕರೆ ಎಲ್ಲ ಹಿಂಗೈತ್ರಿ?
ಹ್ಞೂ, ಹಿಂಗೈತ್ರಿ.
ಬರೋಬರಿ ಬರೋಬರಿ. ಮತ್ತು ನಮ್ಮ ಲಕ್ಷ್ಮಣ್ ಸರ್ ಏನೈತಿ ಬಂದು ವಿಸಿಟ್ ಮಾಡಿ ನಿಮ್ಗೆಲ್ಲ ಔಷಧ ಕೊಟ್ಟಾರ ಈಗ?
ಹಾ, ಕೊಟ್ಟು ಹೋಗ್ಯಾರಿ.
ಮತ್ತು ಹೊಸ ರೈತರಿಗೂ ಹೆಂಗಂತೀರಿ ನೀವು? ಹೊಸ ಫಸ್ಟ್ ಟೈಮ್ ಹೆಂಗೆ ರಿಸಲ್ಟ್ ಬರ್ತದೆ ಗ್ಯಾರಂಟಿ ಕೇಳ್ತಿರ್ತಾರೆ, ಆ ರೈತರಿಗೆ ಏನು ಹೇಳ್ತೀರಿ?
ಅಂದ್ರ ಅವ್ರ ಏನಂದ್ರಿ, ಈಗ ನಿಮ್ ಕಬ್ಬ ಚಲೋ ಐತಿ, ಏನ ಏನ್ ಮಾಡ್ರಿ, ಯಾವ್ದು ನೋಡಿ ಹಾಕ್ತೀರಿ ಅಂತಂದ್ರಿ.
ನಿಮ್ಮ ಊರಾನ ಕೇಳ್ತಾರ.
ಕೇಳಾಕ್ತಿದ್ರಿ. ನಾವು ಇದನ್ನ ಹೇಳಿದ್ವಿ.
ಲಕ್ಷ್ಮಣ್ ಸರ್ಗೆ ಏನೈತಿ ಪರಿಚಯ ಮಾಡಿಸ್ಕೊಟ್ಟು ಅವ್ರಿಗೂ ಕೊಟ್ಟಾರ. ಇವತ್ತು ಎಷ್ಟು ಕಿಟ್ ಕೊಟ್ರಿ ಇವತ್ತು ರೀ?
ಇವತ್ತ ಎರಡು ಕಿಟ್ ಕೊಟ್ಟಿವ್ರಿ.
ಎರಡು ರೈತರಿಗೆ ನಿಮ್ಮ ಹೊಲದ ಬಾಜು ರೈತರಿಗೆ ಕೊಟ್ಟಾರಿ?
ಕೊಟ್ಟಿವ್ರಿ.
ಓಕೆ ಓಕೆ ನಾವು ನೆಕ್ಸಸ್ ರೆವಲ್ಯೂಷನ್ ಕಂಪ್ನಿ ಇದೇ ರೀತಿ ಎಲ್ಲ ರೈತರಿಗೆ ಹೇಳ್ರಿ ಅಂತ ಹೇಳ್ತಾ ಕಂಪ್ನಿ ಕಡೆಯಿಂದ ಧನ್ಯವಾದಗಳು ಸರ್.
ನಮಸ್ಕಾರ.